ಮರ್ಸಿಡೀಸ್ ಜೆಲ್ಲಿನೆಕ್ ಹೆಸರಲ್ಲಿ ಕಾರು ಮಾಡಬೇಕೆಂದು ಆಸೆ ಪಡುತ್ತಾರೆ. ಆಗ ಬಂದ ಹೆಸರೇ ಮರ್ಸಿಡೀಸ್. ಮೊದಲ ವಿಶ್ವಯುದ್ಧದ ನಂತರ ಜರ್ಮನಿಯ ಕಾರ್ಖಾನೆಗಳಿಗೆ ತೀವ್ರ ಸಂಕಷ್ಟಗಳು ಎದುರಾಗಿತ್ತು. ಆರ್ಥಿಕ ಸಂಕಷ್ಟ, ಅತಿಯಾದ ಸ್ಪರ್ಧೆ, ತಯಾರಕರಿಗೆ ಸ್ವತಂತ್ರವಾಗಿ ಉಳಿಯುವುದೇ ಕಷ್ಟಕರವಾಗಿತ್ತು. 1926ರಲ್ಲಿ ಜರ್ಮನಿಯ ಎರಡು ದೈತ್ಯ ಆಟೋಮೊಬೈಲ್ ಕಂಪನಿಗಳಾದ ಬೆನ್ಸ್ ಸಿ ಮತ್ತು ಡೈಮ್ಲರ್ ಮೋಟಾರ್ ಜೆಸೆಲ್ಶಾಫ್ಟ್ ವಿಲೀನವಾಗಿ ಶುರುವಾದ ಕಂಪನಿಯೇ ಮರ್ಸಿಡೀಸ್ ಬೆಂಜ್. ಸ್ನೇಹಿತರೆ, ಬೆಂಜ್ನ ಆ ಐಕಾನಿಕ್ ಲೋಗೋನ ನೀವೆಲ್ಲರೂ ನೋಡೇ ಇರ್ತೀರಾ. ಆದರೆ ಆ ಲೋಗೋನ ಅರ್ಥ ನಿಮ್ಮಲ್ಲಿ ತುಂಬ ಜನರಿಗೆ ತಿಳಿದಿರುವುದಿಲ್ಲ. ಐಕಾನಿಕ್ 3 ಪಾಯಿಂಟ್ ಸ್ಟಾರ್ ಲೋಗೋನ ಡೈಮ್ಲರ್ ಡಿಸೈನ್ ಮಾಡಿರ್ತಾರೆ. ಲೋಗೋನ 3 ಪಾಯಿಂಟ್ಸ್ ಭೂಮಿ, ಸಮುದ್ರ ಮತ್ತು ಆಕಾಶವನ್ನು ಸಂಕೇತಿಸುತ್ತದೆ. ಮರ್ಸಿಡೀಸ್ ಬೆಂಜ್ ಕಂಪನಿಯು ಜಸ್ಟ್ 2 ವರ್ಷದಲ್ಲಿ MB SSK ಎಂಬ ಸೂಪರ್ ಚಾರ್ಜ್ ಕಾರ್ನ ಲಾಂಚ್ ಮಾಡ್ತಾರೆ. ಕಾರುಗಳು ಜಸ್ಟ್ ಸ್ಪೀಡ್ ಮಾತ್ರ ಅಲ್ಲದೆ ಬ್ಯೂಟಿಫುಲ್, ಎಲಿಗೆಂಟ್ ಮತ್ತು ಪವರ್ಫುಲ್ ಆಗಿತ್ತು. ಇನ್ನೇನು ಎಲ್ಲ ಚೆನ್ನಾಗಿದೆ ಅಂದುಕೊಳ್ಳುವಷ್ಟರಲ್ಲಿ ಎರಡನೇ ಮಹಾಯುದ್ಧ ಶುರುವಾಗಿತ್ತು. ಕಂಪನಿಯಲ್ಲಿ ಮಿಲಿಟರಿಗೆ ಬೇಕಾಗಿರೋ ವೆಹಿಕಲ್, thanks.